Karnataka ದಲ್ಲಿ ಅಧಿಕಾರ ಹಂಚಿಕೆಯ ಚರ್ಚೆ ಬಗೆಹರಿಯದೇ ಇರೋದು ಯಾಕೆ? ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಮತ್ತೊಮ್ಮೆ ಹೇಳಬೇಕಾದಂತಹ ಅನಿವಾರ್ಯತೆ ಯಾಕೆ ಬಂತು? ಕಾಂಗ್ರೆಸ್ ಹೈಕಮಾಂಡ್ ಒಗ್ಗಟ್ಟನ್ನ ಬಯಸ್ತಾ ಇರುವಾಗ ಪಕ್ಷದ ಶಾಸಕರು ಎಚ್ಚರಿಕೆಗಳನ್ನು ಧಿಕ್ಕರಿಸಿ ಬಣಗಳಾಗಿ ಒಡೆದಿರೋದು ಯಾಕೆ ಮತ್ತೆ ಮತ್ತೆ ಬಹಿರಂಗಗೊಳ್ತಾ ಇದೆ? ಬಹಿರಂಗವಾಗಿ ಶಾಸಕರಿಗೆ ಎಚ್ಚರಿಕೆ ನೀಡ್ತಾ ಇರುವಂತಹ ಡಿ ಕೆ ಶಿವಕುಮಾರ್ ಒಳಗೊಳಗೆ ತಮ್ಮ ಸರದಿ ಬರೋದನ್ನ ಕಾಯ್ತಾ ಇದ್ದಾರಾ? ಯಾವ ಕ್ರಾಂತಿನೂ ಆಗೋದಿಲ್ಲ ಅಂತ ಸಿದ್ದರಾಮಯ್ಯ ಆಪ್ತರು ಹೇಳ್ತಾ ಇದ್ರು ಕೂಡ ಅಂತಹ ಸಾಧ್ಯತೆಯೊಂದು ಸನ್ನಿಹಿತವಾಗ್ತಾ ಇದೆಯಾ? ಶಾಸಕರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗ್ತಾ ಇರೋದು ಮುಜುಗರ ತಪ್ಪಿಸಿಕೊಳ್ಳುವಂತಹ ಕ್ರಮ ಮಾತ್ರ ಆಗಿದ್ರೆ ನಿಜವಾಗಿನೂ ಕುದಿತಾ ಇರುವಂತಹ ಅಸಮಾಧಾನಕ್ಕೆ ಪರಿಹಾರ ಇಲ್ವಾ? ಸರಿಪಡಿಸೋದು ಸಾಧ್ಯ ಇಲ್ಲ ಅನ್ನೋ ಮಟ್ಟದ ಬಿರುಕು ಆಗ್ಲೇ ಪಕ್ಷವನ್ನ ಒಡೆದಿದ್ರೆ ನಿರ್ಣಾಯಕ ಕ್ರಮದ ಸವಾಲು ಕಾಂಗ್ರೆಸ್ ಹೈಕಮಾಂಡ್ ಎದುರಾಗ್ಲಿದೆಯಾ? ರಾಜ್ಯ ಕಾಂಗ್ರೆಸ್ನೊಳಗೆ ನಿಜವಾಗಿನೂ ಏನ್ ನಡೀತಾ ಇದೆ, ಸರ್ಕಾರದೊಳಗೆ ಏನಾಗ್ತಾ ಇದೆ, ಮುಂದೆ ಏನಾಗ್ಲಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದಲ್ಲಿ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮತ್ತೊಮ್ಮೆ ಸಿಎಂ ಬದಲಾವಣೆಯ ಚರ್ಚೆ ಮುನ್ನೆಲೆಗೆ ಬಂದಿದೆ. ಈಗ ಒಂದು ಕಡೆಗೆ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತನಾಡಿದವರಿಗೆ ಕೆಪಿಸಿಸಿ ನೋಟಿಸ್ ಅನ್ನ ಕೊಟ್ಟಿದೆ. ಹಾಗೆ ಇನ್ನೊಂದ್ ಕಡೆಗೆ ಐದು ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈ ಸಮಾನಾಂತರ ಸವಾಲಿನ ಆಟ ಶುರುವಾಗಿ ಬಹಳ ಸಮಯನೇ ಆಗಿದೆ. ಈಗ ಸೆಪ್ಟೆಂಬರ್ ಕ್ರಾಂತಿಯ ಮಾತು ಕೂಡ ಈ ನಡುವೆ ಬಂದ್ ಹೋಯ್ತು. ಈಗ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಮಾತು ಶುರುವಾಗಿದೆ. ಐದು ವರ್ಷಗಳ ಅವಧಿಗೆ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಮತ್ತೆ ಮತ್ತೆ ಹೇಳ್ತಾನೆ ಇದ್ದಾರೆ ಅನ್ನೋದೇ ಬಿಕ್ಕಟ್ಟನ್ನ ಸೂಚಿಸುವಂತ ಸಂಗತಿಯಾಗಿದೆ. ಈಗ ಮತ್ತೆ ಅವರು ಅದೇ ಮಾತನ್ನ ಹೇಳಿದ್ದಾರೆ. ಉಳಿದ ಎರಡೂವರೆ ವರ್ಷ ಕೂಡ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿದ್ದಾರೆ. ಬಿಜೆಪಿಗೆ ತಿರುಗೇಟ್ ಕೊಡುವಂತ ಧಾಟಿಯಲ್ಲಿ ಅವ್ರು ಮಾತಾಡಿದ್ರು ಕೂಡ ಅದು ಪಕ್ಷದೊಳಗೆ ಅವ್ರು ಎದುರಿಸ್ತಾ ಇರುವಂತಹ ಒಂದು ಬಣದ ವಿರೋಧವನ್ನು ಕೂಡ ಇಲ್ಲಿ ಖಚಿತಪಡಿಸ್ತಾ ಇದೆ. ಪಕ್ಷಕ್ಕಾಗಿ ದುಡಿದಿರುವಂತಹ D C M D K Shivakumar ನವೆಂಬರ್ನಲ್ಲಿ ಸಿಎಂ ಆಗೇ ಆಗ್ತಾರೆ ಅಂತ ಮಾಜಿ ಸಂಸದ ಶಿವರಾಮೇಗೌಡ ಅವರು ಹೇಳಿದ್ರು. ಬಿಜೆಪಿ ನಾಯಕರು ಸಹ ನವೆಂಬರ್ನಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕ್ರಾಂತಿಯಾಗಲಿದೆ ಅಂತ ಹೇಳಿದ್ರು. ಈ ಎಲ್ಲಾ ಊಹಾಪೋಹಗಳಿಗೂ ಕೂಡ ಸಿದ್ದರಾಮಯ್ಯ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಮುಂದಿನ ವರ್ಷಗಳಲ್ಲಿಯೂ ಕೂಡ ನಾನೇ ದಸರಾ ಉತ್ಸವದಲ್ಲಿ ಪುಷ್ಪಾರ್ಚನೆಯನ್ನ ಮಾಡ್ತೀನಿ ಅನ್ನುವಂಥ ಭರವಸೆ ಇದೆ ಅಂತ ಅವ್ರು ಹೇಳಿದ್ದಾರೆ. ನಾಡಹಬ್ಬ ದಸರಾ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಪುಷ್ಪಾರ್ಚನೆ ಮಾಡೋದಿಲ್ಲ ಅಂತ ವಿಪಕ್ಷಗಳು ಹೇಳಿದ್ವು. ವಸ್ತುಸ್ಥಿತಿ ಬಗ್ಗೆ ಗೊತ್ತಿಲ್ಲದೆ ಮಾತನಾಡುವಂತಹ ವಿಪಕ್ಷಗಳ ಭವಿಷ್ಯ ನಿಜ ಆಗೋದಿಲ್ಲ. ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗೋದಿಕ್ಕೆ ಹಾಗೆ ಬಜೆಟ್ ಮಂಡಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೂ ನಾನೇ ಎರಡನೇ ಬಾರಿಗೂ ಕೂಡ ಮುಖ್ಯಮಂತ್ರಿಯಾಗಿ ಮುಂದುವರೆದು ಬಜೆಟ್ ಅನ್ನ ಮಂಡಿಸಿದ್ದೀನಿ ಅಂತ ಹೇಳಿದ್ರು. ಬಿಜೆಪಿ ಅವರು ಭವಿಷ್ಯ ಹೇಳೋದಿಕ್ಕೆ ಸಾಧ್ಯ ಇಲ್ಲ, ಅವ್ರೇನ್ ಭವಿಷ್ಯಕಾರರಲ್ಲ, ಅವ್ರು ಹೇಳೋದೆಲ್ಲ ಸುಳ್ಳಾಗತ್ತೆ, ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವು ಪಾಲಿಸ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ.
ಇನ್ನು ಕುತೂಹಲಕರ ಅನ್ನೋ ಹಾಗೆ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತನಾಡಿದವರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿರೋದ್ರ ನಡುವೆನೆ ಮುಂದಿನ ದಸರೆಗೆ ಸಿಎಂ ಆಗಿ ಡಿ ಕೆ ಶಿವಕುಮಾರ್ ಅವರನ್ನ ನೋಡುವಂತಹ ಬಯಕೆಯನ್ನ ಕಾಂಗ್ರೆಸ್ ನಾಯಕರೊಬ್ಬರು ವ್ಯಕ್ತಪಡಿಸಿದ್ದಾರೆ. ಇದೆಲ್ಲಾನು ಒಂದರ ಬೆನ್ನಲ್ಲೊಂದರಂತೆ ನಡೀತಾ ಇರೋದು ಕಾಕತಾಳೀಯವಾದ್ರೂ ಕೂಡ ಇವೆಲ್ಲದರ ನಡುವೆ ಒಂದು ಸಂಬಂಧ ಅಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಒಂದು ಕಡೆಗೆ ಸಿಎಂ ಸಿದ್ದರಾಮಯ್ಯ ಕಡೆಯವರು ಮುಖ್ಯಮಂತ್ರಿ ಬದಲಾವಣೆಯ ಮಾತೇ ಇಲ್ಲ ಅಂತ ಹೇಳೋದು, ಹಾಗೆ ಇನ್ನೊಂದು ಕಡೆಗೆ ಡಿ ಕೆ ಶಿವಕುಮಾರ್ ಕಡೆಯವರು ಅವರನ್ನ ಸಿಎಂ ಆಗಿ ನೋಡ ಬಯಸ್ತೀವಿ ಅಂತ ಹೇಳೋದು ಮುಗಿಯದೇ ಇರುವಂತಹ ಒಂದು ಬಣ ರಾಜಕೀಯವನ್ನ ಸೂಚಿಸುತ್ತೆ. ಮಂಗಳೂರಿನಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಿಥುನ್ ರೈ ಅವರು ಮುಂದಿನ ವರ್ಷ ಸಿಎಂ ಆಗಿ ಡಿ ಕೆ ಶಿವಕುಮಾರ್ ಅವರು ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದಾರೆ. ಇನ್ನು ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಅವರು ಮಾತ್ರವಲ್ಲದೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಕೂಡ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಅವರ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು, ಅವರು ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದಾರೆ. ಶಿವರಾಮೇಗೌಡರಿಗೂ ಹಾಗೆ ರಂಗನಾಥ್ ಅವರಿಗೂ ಕೂಡ ಈಗ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿದೆ. ಒಂದು ವಾರದೊಳಗೆ ಉತ್ತರಿಸುವಂತೆ ಅವರಿಗೆ ಸೂಚಿಸಲಾಗಿದೆ. ನಿಮ್ಮ ಹೇಳಿಕೆಗಳು ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡಿರೋದಲ್ಲದೆ ಪಕ್ಷದ ಶಿಸ್ತು ಉಲ್ಲಂಘನೆ ಆಗುತ್ತೆ ಅಂತ ಆ ಒಂದು ನೋಟಿಸ್ನಲ್ಲಿ ಹೇಳಲಾಗಿದೆ. ಯಾರು ಕೂಡ ಈ ಬಗ್ಗೆ ಚರ್ಚೆ ಮಾಡಬಾರ್ದು, ಇದ್ರ ಬಗ್ಗೆ ಮಾತನಾಡೋದ್ರಿಂದ ಪಕ್ಷಕ್ಕೆ ಹಾನಿ ಆಗುತ್ತೆ. ಸಿದ್ದರಾಮಯ್ಯ ಅವ್ರ ಪರವಾಗಿ ಮಾತಾಡಿದ್ರು ಹಾಗೆ ನನ್ನ ಪರವಾಗಿ ಮಾತಾಡಿದ್ರು ಕೂಡ ಅದು ಧಕ್ಕೆ ಆಗ್ಲಿದೆ. ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾಗತ್ತೆ ಅಂತ ಶಿವಕುಮಾರ್ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಡಾಕ್ಟರ್ ರಂಗನಾಥ್ ಅವರು ಹೇಳಿಕೆಯನ್ನ ನೀಡಿದ್ರು. ಡಿ ಕೆ ಶಿವಕುಮಾರ್ ಅವರ ಶಕ್ತಿ ಮತ್ತೆ ಶ್ರಮವನ್ನ ಕಾಂಗ್ರೆಸ್ ಹೈಕಮಾಂಡ್ ಪರಿಗಣಿಸಿ ಸೂಕ್ತ ಸ್ಥಾನಮಾನವನ್ನ ನೀಡಬೇಕು ಅಂತ ಆಗ್ರಹಿಸಿದ್ರು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ನೂರ ನಲವತ್ತು ಸ್ಥಾನಗಳನ್ನ ಗೆದ್ದಿರೋದ್ರ ಹಿಂದೆ ಅವರ ಶಕ್ತಿ ಮತ್ತೆ ಶ್ರಮ ಇದೆ. ಅವರು ಮುಂದೊಂದು ದಿನ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರು. ಹಾಗೇನೆ ಎಲ್ ಆರ್ ಶಿವರಾಮೇಗೌಡ ಕೂಡ ಡಿ ಕೆ ಶಿವಕುಮಾರ್ ಅವರು ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ನಂಬಿಕೆ ಇದೆ ಅಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಅಂತ ಹಳೆಯ ಮೈಸೂರು ಭಾಗದವರಾದ ನಮ್ಮೆಲ್ಲರ ಇಚ್ಛೆ. ಅವರು ಮುಖ್ಯಮಂತ್ರಿ ಆಗಿನೇ ಆಗ್ತಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಏನೇ ಬೆಳವಣಿಗೆ ಆಗೋದಿದ್ರು ಕೂಡ ಅಂತಿಮ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ರು. ಇನ್ನು ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಐದು ವರ್ಷಗಳ ಅವಧಿಗೆ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿತಾರೆ, ರಾಜ್ಯದಲ್ಲಿ ಯಾವುದೇ ರಾಜಕೀಯ ಕ್ರಾಂತಿ ನಡೆಯೋದಿಲ್ಲ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಬದಲಾವಣೆ ಆಗತ್ತೆ ಅಂತ ಯಾರು ಹೇಳಿದ್ರು ಅನ್ನುವಂಥ ಒಂದು ಪ್ರಶ್ನೆಯನ್ನ ಅವ್ರು ಎತ್ತಿದ್ದಾರೆ. ಈ ಇಡೀ ಬೆಳವಣಿಗೆ ಇಲ್ಲಿ ಒಂದು ಮಹತ್ವದ ಸಾಧ್ಯತೆಯ ಸೂಚನೆಯಾಗಿದೆಯಾ ಅನ್ನೋದು ಈಗ ಪ್ರಶ್ನೆಯಾಗಿದೆ. ಸಿಎಂ ಬದಲಾವಣೆ ವಿಚಾರವಾಗಿ ಮಾತಾಡಿದವರಿಗೆ ನೋಟಿಸ್ ಅನ್ನ ನೀಡಲಾಗ್ತಾ ಇರೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆಯೂ ಕೂಡ ಮುಖ್ಯಮಂತ್ರಿಗಳ ಬದಲಾವಣೆ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಕ್ಕೆ ಕಾಂಗ್ರೆಸ್ ಶಾಸಕರಿಗೆ ಕೆಪಿಸಿಸಿ ಶಿಸ್ತು ಪಾಲನಾ ಸಮಿತಿ ನೋಟಿಸ್ ಅನ್ನ ನೀಡಿತ್ತು. ಶಾಸಕರಾದ ಬಸವರಾಜ ಶಿವಗಂಗಾ, ಮಾಗಡಿ ಬಾಲಕೃಷ್ಣ ಹಾಗೆ ಇಕ್ಬಾಲ್ ಹುಸೇನ್ ಸೇರಿದಂತೆ ಹಲವರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು ಮತ್ತೆ ಖಡಕ್ ಆಗಿ ಎಚ್ಚರಿಕೆಯನ್ನ ಕೊಡಲಾಗಿತ್ತು. ಹಾಗಿದ್ರೂ ಕೂಡ ಕೆಲವರು ಸಿದ್ದರಾಮಯ್ಯ ಅವರ ಪರ ಮತ್ತೆ ಕೆಲವರು ಡಿ ಕೆ ಶಿವಕುಮಾರ್ ಅವರ ಪರ ವಹಿಸ್ಕೊಂಡು ಮಾತಾಡೋದು, ವಿವಾದವನ್ನ ಎಬ್ಸೋದು ನಿಲ್ತಾ ಇಲ್ಲ. ನೋಟಿಸ್ ಅನ್ನ ನೀಡೋದು ಈ ತಕ್ಷಣದ ಮುಜುಗರವನ್ನ ತಪ್ಪಿಸಿಕೊಳ್ಳೋದಕ್ಕೆ ಮಾತ್ರನೇ ಅನ್ನೋ ಹಾಗೆ ಆಗ್ಬಿಟ್ಟಿದೆ.
ಇದು ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ D C M D K Shivakumar ಅವರಿಗೆ ಇಕ್ಕಟ್ಟಿನ ಸ್ಥಿತಿ ಕೂಡ ಆಗಿದೆ. ಹಾಗಂತ ಅವರು ಈಗ ಸಿಎಂ ಆಗುವ ಕನಸನ್ನ ಬಿಟ್ಟು ಕೂತಿದ್ದಾರೆ ಅಂತಾನೂ ಅಲ್ಲ. ಈ ಜಗತ್ತಲ್ಲಿ ಎಲ್ಲರೂ ಒಂದು ಭರವಸೆಯ ಮೇಲೆ ಬದುಕಬೇಕು, ಭರವಸೆ ಇಲ್ಲದೆ ಜೀವನ ಜೀವನಾನೇ ಅಲ್ಲ ಅಂತ ಇತ್ತೀಚೆಗೆ ಅವರು ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಅವರಿಗೆ ಶಿವಕುಮಾರ್ ಉತ್ತರವನ್ನ ಕೊಟ್ಟಿದ್ರು. ಆ ರೀತಿ ಹೇಳೋ ಮೂಲಕ ಮುಖ್ಯಮಂತ್ರಿ ಹುದ್ದೆ ಬಗೆಗಿನ ತಮ್ಮ ಹೆಬ್ಬಯಕೆಯನ್ನ ಮತ್ತೊಮ್ಮೆ ಅವರು ವ್ಯಕ್ತಪಡಿಸಿದ್ರು. ಈ ಭರವಸೆಯಲ್ಲಿ ಅವರು ಎಲ್ಲವನ್ನ ನುಂಗಿಕೊಂಡವ್ರ ಹಾಗೆ ತಾಳ್ಮೆಯನ್ನ ಪ್ರದರ್ಶಿಸ್ತಾ ಇದ್ದಾರೆ. ಹಾಗಾಗಿ ಅಧಿಕಾರ ಹಂಚಿಕೆ ವಿಷಯ ಖಂಡಿತವಾಗಿಯೂ ಮುಗ್ದಿಲ್ಲ. ಮುಗಿದ ಹಾಗೆ ಕಾಣ್ತಾ ಇರುವಾಗಲೇ ಅದು ಮತ್ತೆ ಮುನ್ನೆಲೆಗೆ ಬರ್ತಾ ಇರೋದು ಕೂಡ ಆಕಸ್ಮಿಕ ಅಲ್ಲ. ಮತ್ತೆ ನೋಟಿಸ್ಗಳನ್ನ ಕಳಿಸ್ಲಾಗ್ತಾ ಇರೋದು ಕೂಡ ಎದುರಿಗೆ ಕಾಣ್ತಾ ಇರೋದ್ರ ಒಂದು ಭಾಗ ಮಾತ್ರ. ನೇಪಥ್ಯದಲ್ಲಿ ಏನೋ ದೊಡ್ಡ ಆಟನೇ ನಡೀತಾ ಇದೆ ಅನ್ನೋದಂತೂ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಆಗಬಹುದಾದಂತಹ ಕ್ರಾಂತಿಗೆ ತಿಂಗಳ ಹೆಸರನ್ನ ಕೊಡ್ಲಾಗ್ತಾ ಇದೆ. ಇಲ್ಲಿ ಸೆಪ್ಟೆಂಬರ್ ಮುಗಿದ ನಂತರ ಈಗ ನವೆಂಬರ್ ಕ್ರಾಂತಿಯ ಮಾತು ಚರ್ಚೆಯಲ್ಲಿದೆ. ನಾನೇ ಸಿಎಂ ಆಗಿ ಅವಧಿಯನ್ನ ಪೂರೈಸ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದ್ರ ಹಿಂದೆ ನಿಜವಾಗಿಯೂ ಅಂತ ಕ್ರಾಂತಿಯ ಸುಳಿವು ದಟ್ಟವಾಗಿದೆಯಾ ಅನ್ನೋದು ಈಗಿನ ಕುತೂಹಲ ಆಗಿದೆ. ಡಿ ಕೆ ಶಿವಕುಮಾರ್ ಈವರೆಗೂ ಪಕ್ಷದ ಹೈಕಮಾಂಡ್ನ ಕಟ್ಟಾಳು ಅನ್ನೋ ಹಾಗೇನೆ ನಡ್ಕೊಂಡು ಬಂದಿದ್ದಾರೆ. ಹೈಕಮಾಂಡ್ ಹೇಳಿದ್ದನ್ನ ಮೀರೋದಿಲ್ಲ ಅಂತಾನೆ ಅವ್ರು ಮತ್ತೆ ಮತ್ತೆ ಹೇಳ್ಕೊಂಡು ಬಂದಿದ್ದಾರೆ. ಆದ್ರೆ ಅವರು ಸಿಎಂ ಆಗುವಂತ ಹೆಬ್ಬಯಕೆಯನ್ನ ಬಿಟ್ಟಿಲ್ಲ. ಅದು ಈ ಸರ್ಕಾರದ ಅವಧಿಯಲ್ಲೇ ಸಿಎಂ ಆಗ್ಬೇಕು ಅನ್ನೋದು ಅವ್ರ ಇಂಗಿತ. ಈ ಬಗ್ಗೆ ಯಾರಿಗೂ ಯಾವುದೇ ಸಂಶಯ ಅಂತೂ ಇಲ್ಲ. ಆದ್ರೆ ಅವ್ರು ಎಲ್ಲಿಯವರೆಗೆ ಅಂತ ಸಂಯಮವನ್ನು ಕಾಯ್ದುಕೊಳ್ತಾರೆ, ಎಲ್ಲಿಯವರೆಗೆ ನಾನು ಪಕ್ಷದ ಶಿಸ್ತಿನ ಕಾರ್ಯಕರ್ತ ಅಂತ ಹೇಳಿ ಸುಮ್ಮನಿರ್ತಾರೆ ಅನ್ನೋದು ಕೂಡ ಬಹಳ ದೊಡ್ಡ ಪ್ರಶ್ನೆ ಆಗುತ್ತೆ. ಇನ್ನು ಡಿ ಕೆ ಶಿವಕುಮಾರ್ ಅವ್ರ ಜೊತೆಗಿರುವಂತಹ ಶಾಸಕರು ಎಷ್ಟು ಮಂದಿ ಅನ್ನೋದು ನಿಗೂಢವಾಗಿದೆ. ನಾಳೆ ಏನಾದ್ರೂ ಪರಿಸ್ಥಿತಿ ನಿರ್ಣಾಯಕ ಹಂತಕ್ಕೆ ಬಂದ್ರೆ ಶಿವಕುಮಾರ್ ಜೊತೆಗೆ ನಿಲ್ಲುವಂತಹ ಶಾಸಕರು ಎಷ್ಟು ಮಂದಿ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಆ ರೀತಿ ಅವ್ರ ಜೊತೆಗೆ ನಿಲ್ಲುವಂತಹ ಶಾಸಕರ ಸಂಖ್ಯೆ ಪಕ್ಷದೊಳಗೆ ಬಹುಮತದ ಸಂಖ್ಯೆ ಆಗಿರುತ್ತಾ, ಅಥವಾ ಪಕ್ಷ ಒಡೆದು ಈ ಸರ್ಕಾರಕ್ಕೆ ಸಂಚಕಾರ ತರುವಂತಹ ಸಂಖ್ಯೆ ಅದಾಗಿರುತ್ತಾ, ಅಥವಾ ಆ ಸಂಖ್ಯೆ ತೀರಾ ಸಣ್ಣದಾಗಿರುತ್ತಾ? ಈ ಮೂರರಲ್ಲಿ ಅದು ಯಾವುದು ಅನ್ನೋದು ಡಿ ಕೆ ಶಿವಕುಮಾರ್ ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರ ಮುಂದಿನ ನಡೆ ಈ ಸಂಖ್ಯೆಯನ್ನೇ ಅವಲಂಬಿಸಿದೆ ಅನ್ನೋದಂತೂ ಸ್ಪಷ್ಟ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.